ಸೆನೆಟ್ ಹಾಲ್ನಲ್ಲಿ ಭಾರತಾಂಬೆಯ ಫೋಟೋ ಪ್ರದರ್ಶನಕ್ಕೆ ವಿರೋಧ. ಪ್ರತಿಭಟನೆ ನಡೆಸಿದ್ದ SFI ಮತ್ತು KSU ಕಾರ್ಯಕರ್ತರ ವಿರುದ್ಧ ಕೇಸ್. ಕಾರ್ಯಕ್ರಮವೊಂದರಲ್ಲಿ ಭಾರತಾಂಬೆಯ ಫೋಟೋ ಪ್ರದರ್ಶಿಸಿದ್ದಕ್ಕಾಗಿ SFI ಮತ್ತು KSU ಕಾರ್ಯಕರ್ತರು ಕಾರ್ಯಕ್ರಮವನ್ನು ತಡೆದು ಗಲಾಟೆ ನಡೆಸಿದ ಘಟನೆ ತಿರುವನಂತಪುರಂನ ಕೇರಳ ವಿಶ್ವವಿದ್ಯಾನಿಲಯದ ಸೆನೆಟ್ ಹಾಲ್ನಲ್ಲಿ ನಡೆದಿದೆ. ಕೇರಳ ಬಿಜೆಪಿಯ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾದ ಸುರೇಂದ್ರನ್ ಅವರು ಬರೆದಿರುವ "As the Emergency Nears: 50 Years of Democratic Slaughter" ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಕೇರಳ ವಿಶ್ವವಿದ್ಯಾನಿಲಯದ ಸೆನೆಟ್ ಹಾಲ್ನಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು ಮತ್ತು ಈ ಕಾರ್ಯಕ್ರಮಕ್ಕೆ ಕೇರಳ ರಾಜ್ಯಪಾಲ ರಾಜೇಂದ್ರ ಅರ್ಲೇಕರ್ ಅವರನ್ನು ಆಹ್ವಾನಿಸಲಾಗಿತ್ತು. ಇನ್ನು ಈ ಹಿಂದೆ ಕಾರ್ಯಕ್ರಮದಲ್ಲಿ ಭಾರತ ಮಾತೆಯ ಫೋಟೋವನ್ನು ಇರಿಸಲು ಅನುಮತಿಯನ್ನು ಕೇಳಿದಾಗ ವಿಶ್ವವಿದ್ಯಾನಿಲಯದ ರಿಜಿಸ್ಟ್ರಾರ್ ಅದು ಧಾರ್ಮಿಕ ಸಂಕೇತವಾಗಿದೆ ಎಂದು ವಾದಿಸಿ ಅನುಮತಿ ನೀಡಲು ನಿರಾಕರಿಸಿದ್ದಾರೆ. ಅದಷ್ಟೇ ಅಲ್ಲದೆ, ಕಾರ್ಯಕ್ರಮ ನಡೆಸದಂತೆ ಕೆಲ ಕಮ್ಯುನಿಸ್ಟ್ ಪಕ್ಷದ ಮಂತ್ರಿಗಳು ಸೇರಿದಂತೆ ಎಡಪಂಥೀಯರು ಮತ್ತು ಕಾಂಗ್ರೆಸ್ ನಾಯಕರು ಮತ್ತು ಅಂಗಸಂಸ್ಥೆಗಳು ಆಕ್ಷೇಪಣೆಗಳು ಮತ್ತು ಬೆದರಿಕೆಗಳನ್ನು ಒಡ್ಡಿತ್ತು. ಆದರೆ ಅವರ ಆಕ್ಷೇಪಣೆಗಳು ಮತ್ತು ಬೆದರಿಕೆಗಳನ್ನು ನಿರ್ಲಕ್ಷಿಸಿ ಕೇರಳ ರಾಜ್ಯಪಾಲ ರಾಜೇಂದ್ರ ಅರ್ಲೇಕರ್ ಮತ್ತೊಮ್ಮೆ ಕಮ್ಯುನಿಸ್ಟ್ ಭದ್ರಕೋಟೆಯಾದ ಕೇರಳ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ಕಾರ್ಯಕ್ರಮವು ಯೋಜನೆಯಂತೆ ನಡೆಯಿತು. ಪ್ರಮುಖವಾಗಿ ಅಲ್ಲಿ ಇರಿಸಿದ್ದ ಭಾರತಾಂಬೆಯ ಚಿತ್ರಕ್ಕೆ ರಾಜ್ಯಪಾಲರು ಹೂವುಗಳನ್ನು ಅರ್ಪಿಸಿ ದೀಪವನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿದ SFI ಮತ್ತು KSU ಕಾರ್ಯಕರ್ತರು ಹಾಲ್ನ ಹೊರಗಡೆ ಪ್ರತಿಭಟನೆ ನಡೆಸಿದ್ದು, ಬಳಿಕ ಅದು ಅತಿರೇಕಕ್ಕೆ ತಲುಪಿದೆ. ಯಾವುದೇ ಕಾರಣಕ್ಕೂ ರಾಜ್ಯಪಾಲರನ್ನು ಹೊರಗೆ ಹೋಗಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದ ಕಾರ್ಯಕರ್ತರನ್ನು ಪೊಲೀಸರು ಸಂಭಾಳಿಸಲು ಪ್ರಯತ್ನಿಸಿದ್ದು, ಬಳಿಕ ಅದು ಪೊಲೀಸರು ಮತ್ತು ಪ್ರತಿಭಟನಾ ನಿರತ ಕಾರ್ಯಕರ್ತರ ಸಂಘರ್ಷಕ್ಕೆ ಕಾರಣವಾಯಿತು. ಇದೀಗ ಕೇರಳ ಪೊಲೀಸರು SFI ಮತ್ತು KSU ಕಾರ್ಯಕರ್ತರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ.